ರೈತ ಬಾಂಧವರೇ, ಇದು ಗ್ರೀನ್ ಪ್ಲಾನೆಟ್ ಕಂಪನಿಯ ಸ್ಪ್ರೆಡಲ್ ನೈಂಟಿ. ಇದು ಹಾಕೋದ್ರಿಂದ ನಮ್ಮ ಸ್ಪ್ರೇ ಕರೆಕ್ಟ್ ಆಗುತ್ತೆ. ಈಗ ನಾವು ಭತ್ತದ ಹೊಲದಲ್ಲಿದ್ದೀವಿ ಕಂಪ್ಲೀಟಾಗಿ. ಈ ಸ್ಪ್ರೆಡಲ್ ನೈಂಟಿ ಯಾವ ಥರ ಕೆಲಸ ಮಾಡ್ತದೆ ಭತ್ತದ ಮೇಲೆ ಅನ್ನೋದನ್ನು ನೋಡೋಣ. ಸ್ಪ್ರೇ ಮಾಡಬೇಕಾದಾಗ ನಾವು ಯಾವುದೇ ಔಷಧಿನ ಇದು ಮಾಡ್ತೀವಲ್ಲ, ಈ ಸ್ಪ್ರೆಡರ್ ಹಾಕೋದ್ರಿಂದ ಕರೆಕ್ಟಾಗಿ ಇದಾಗ್ತದೆ. ನೀರಲ್ಲಿ ಎದ್ರೆ ಇದು ಭತ್ತನ ಎಲಿನ ನಾವು ನೀರಲ್ಲಿ ಎತ್ತಾ ಇದ್ದೀವಿ. ನೋಡಿದ್ರೆ ನೋಡ್ರಿ, ಒಂದೇ ಒಂದು ಡ್ರಾಪು ಹತ್ತಂಗಿಲ್ಲ ಅದಕ್ಕೆ, ಜಾಸ್ತಿ ಅಲ್ಲೊಂದು ಇಲ್ಲೊಂದು ಡ್ರಾಪ್ ಹತ್ತಿರ್ತದೆ. ಇದಕ್ಕೊಂದು ಒಂದು ಹನಿ ಸ್ಪ್ರೆಡರ್ ಹಾಕಿರ್ತೀನಿ. ಒಂದೇ ಹನಿ ಸ್ಪ್ರೆಡರ್ ಹಾಕಿದ್ದೀನಿ. ಇವಾಗ ಈ ಭತ್ತದ ಎಲೆನ ಎತ್ತಾ ಇದೀವಿ. ಎದ್ರಿ ಇದನ್ನ ತೆಗೀರಿ. ಈ ಸ್ಪ್ರೆಡರ್ ಹಾಕಿರೋದು ನೋಡ್ರಿ, ಕಂಪ್ಲೀಟಾಗಿ ಒದ್ದೆ ಆಗಿದೆ. ಹಾಂ, ತೇವಾಂಶದಿಂದ ಕೂಡಿದೆ ನೋಡ್ಬೋದು. ಕಂಪ್ಲೀಟಾಗಿ ಹಸಿಯಿಂದ ಕೂಡೈತೆ ನೋಡ್ರಿ. ಪೂರ್ತಿ ಹಿಂದೆ ಹಿಂದಕ್ಕೆ ತಿರ್ಸ್ರಿ ಇದು ಎಲೆ ಪೂರ್ತಿ ತೇವಾಂಶದಿಂದ ಪೂರ್ತಿ ಸ್ಪ್ರೆಡ್ ಆಗಿದೆ, ಒಂದು ಸ್ವಲ್ಪನೂ ಇದಾಗಿಲ್ಲ. ಇದೇ ನೋಡ್ರಿ ನೀರಲ್ಲಿ ಎದ್ದಿರೋದು, ಪೂರ್ತಿಯಾಗಿ ಎಲ್ಲೂ ನೀರು ಹಿಡ್ದಿಲ್ಲ, ಇದು ಹಿಡ್ದಿರ್ತದೆ. ಇದನ್ನಂದ್ರೆ ನೀವು ಸ್ಪ್ರೇಯಲ್ಲಿ ಸ್ಪ್ರೆಡಲ್ ನೈನ್ಟೀನ್ ಬಳಸೋದ್ರಿಂದ ನಿಮ್ಗೆ ಭಾಳಷ್ಟು ಉಪಯೋಗ ಆಗ್ತದೆ. ಇಲ್ಲಾಂದ್ರೆ ಎಂಬತ್ತು ಪರ್ಸೆಂಟೇಜು ನಮ್ಮ ಸ್ಪ್ರೇ ಏನಾಗುತ್ತೆ ಅಂದ್ರೆ ವೇಸ್ಟ್ ಆಗುತ್ತೆ, ಕೆಳಗಡೆ ಬೀಳುತ್ತೆ. ನಾವು ಬಳಸೋಂಥ ಪೆಸ್ಟಿಸೈಡ್ ಆಗಿರ್ಬೋದು, ಫಂಗಿಸೈಡ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ನಮ್ಮದು ಏಯ್ಟಿ ಪರ್ಸೆಂಟೇಜ್ ಕೆಳಗಡೆ ಬಿದ್ದೋಗುತ್ತೆ, ಬೆಳೆಗೆ ಹತ್ತಂಗಿಲ್ಲ. ನೋಡ್ರಿ, ಈ ಸ್ಪ್ರೆಡಲ್ ನೈಂಟಿ ಏನೇನು ಕೆಲಸ ಮಾಡ್ತದಂದ್ರೆ, ಸ್ಪ್ರೆಡ್ ಅಂದ್ರೆ ಸ್ಪ್ರೆಡ್ ಆಗುತ್ತೆ, ಆ್ಯಕ್ಟಿವೇಟ್ ಆಗಿ ನಿಮ್ಮ ಔಷಧಿ ಕೆಲಸ ಆಗ ಮಾಡುತ್ತೆ. ವೆಟ್ಟರ್ ಅಂದ್ರೆ ತೇವಾಂಶ ಹೀರ್ಕೊಂತದ, ಸ್ಟಿಕ್ಕರ್ ಆಗಿ ಅಂಟ್ಕೊಳ್ಳುತ್ತೆ. ಮತ್ತು ಹಿಂದ್ಗಡೆನೂ ಕೂಡ ಎಲೆಯ ಹಿಂದ್ಗಡೆ, ಎಲೆಗಡೆ ಒಳಭಾಗಕ್ಕೆ, ಮೇಲ್ಗಡೆ ಭಾಗಕ್ಕೆ ಎಲ್ಲ ಕಡೆ ಹರಡುತ್ತೆ. ಐದಾರು ಕೆಲಸ ಮಾಡ್ತದೆ ಈ ಸ್ಪ್ರೆಡಲ್ ನೈಂಟಿ ಕಾನ್ಸಂಟ್ರೇಟ್. ಈ ಗ್ರೀನ್ ಪ್ಲಾನೆಟ್ದು ಏನು ವಿಶೇಷತೆ ಅಂದ್ರೆ, ಒಂದು ಲೀಟ್ರಿಗೆ ಅರ್ಧ ಎಮ್ ಎಲ್ ಮಾತ್ರ. ಅಂದರೆ ಹೊರಗಡೆದು ಒಂದು ಲೀಟ್ರಿಗೆ ಒಂದು ಎಮ್ ಎಲ್ ಇರ್ತದೆ, ಅಲ್ಲೆಲ್ಲ ಏಯ್ಟಿ ಈಟಿ ಅಂತೆಲ್ಲ ಬರ್ತದೆ. ಇದು ಕಾನ್ಸಂಟ್ರೇಟು ನೈಂಟಿ ಇದೆ. ಅಂದಾಗೆ ಅರ್ಧ ಹೊರಗಡೆದು ನಾವು ಮ್ಯಾಕ್ಸ್ ಗೀಕ್ಸ್ ಆ ಥರದ್ದೆಲ್ಲ ಕಂಪ್ನಿದೆಲ್ಲ ಬಳಸ್ತೀವಲ್ಲ, ಒಂದು ಲೀಟ್ರಿಗೆ ಒಂದು ಎಮ್ ಎಲ್ ಇರುತ್ತೆ. ಇದು ಒಂದು ಲೀಟ್ರಿಗೆ ಅರ್ಧ ಎಮ್ ಎಲ್ ಅಂದರೆ ಅರ್ಧ ಅಂದರೆ ಬೇರೆ ಕಂಪ್ನಿದು ಎರಡು ಲೀಟ್ರ್ ಬಳಸೋಲ್ಲಿ ಇದು ಒಂದು ಲೀಟ್ರ್ ಸ್ಪ್ರೆಡರ್ ಬಳಸಿದ್ರು ಕೂಡ ನಮಗೆ ರೈತಿಗೆ ಲಾಭ ಆಗುತ್ತೆ. ಮತ್ತು ಸ್ಪ್ರೇ ಕೂಡ ತುಂಬ ಕರೆಕ್ಟ್ ಆಗುತ್ತೆ, ನೋಡ್ಬೋದು ನೀವು. ಇನ್ನೊಂದು ಸಲ ನೋಡ್ರಿ ಬೇಕಾರೆ, ಸ್ಪ್ರೆಡರ್ ಬಳಸಿದಂಥ ಭತ್ತದೆಲೆ ಎಷ್ಟೊಂದು ಹಸಿಯಾಗಿದೆ ಅಂತ ನೋಡ್ಬೋದು ನೀವು. ಹಿಂಗಾಗಿ ಸ್ಪ್ರೇ ಕರೆಕ್ಟಾಗಿ ನಮ್ಮದು ಸ್ಪ್ರೆಡ್ ಆಗುತ್ತಾ. ಇದೇ ನೋಡ್ರಿ, ನೀರಲ್ಲಿ ಅದ್ದಿಟ್ಟಿದ್ದೀವಿ, ಇದನ್ನು ಕೂಡ ನೋಡ್ರಿ, ಎಲ್ಲೂ ಭತ್ತದ ಎಲೆ ಮೇಲೆ ನೀರು ಕಾಣಿಸ್ತಿಲ್ಲ.
ತೇವಾಂಶನೇ ಕಾಣಿಸ್ತಿಲ್ಲ. ಅಂದರೆ ಸ್ಪ್ರೇ ಮಾಡಿರೋದು ಔಷಧಿ ನಮ್ಮದೆಲ್ಲ ಕೆಳಗಡೆ ಉದುರೋಗುತ್ತೆ. ಅದಕ್ಕೋಸ್ಕರ ಈ ಸ್ಪ್ರೆಡರ್ ಬಳಸೋದ್ರಿಂದ ನಮ್ಮ ರೈತರಿಗೆ ಲಾಭ ಆಗುತ್ತೆ. ದಯವಿಟ್ಟು ಈ ಸ್ಪ್ರೆಡರನ್ನು ಬಳಸ್ರಿ ಅಂತ ನಾನು ಈ ಮೂಲಕ, ಈ ವಿಡಿಯೋ ಮೂಲಕ ಇದೊಂದು ನಾಲೆಜ್ಗೋಸ್ಕರ ಹೇಳ್ತಾ ಇದ್ದೀನಿ, ಇನ್ಫಾರ್ಮೇಷನು. ದಯವಿಟ್ಟು ಬಳಸ್ರಿ. ಈ ಸ್ಪ್ರೆಡರ್ ಬಳಸೋದ್ರಿಂದ ನಮಗೆ ಮೂರು ಸ್ಪ್ರೇ ಹೋಗಲ್ಲೇ ಎರಡು ಸ್ಪ್ರೇ ಹೋಗುತ್ತೆ ಮತ್ತು ಆ ಮಾಡೋವಂಥ ಸ್ಪ್ರೇ ಕರೆಕ್ಟಾಗಿ ಆಗುತ್ತಂತ ಹೇಳ್ಬೋದು. ನೋಡ್ರಿ ಬೇಕಾದರೆ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತೆ ಎಲ್ಲ ಎಷ್ಟು ತೇವಾಂಶ ಹೀರ್ಕೊಂಡಿದೆ ಭತ್ತದ ಎಲೆ. ಈ ಕಡೆ ನೀರಲ್ಲಿ ಎದ್ದಿರೋದು ನೋಡಿದ್ರೆ ಇನ್ನೊಂದು ಸಲ ಬೇಕಾದ್ರೆ ಅದನ್ನು ನೋಡಿದ್ರೆ ಇರಲ್ಲ, ತೇವಾಂಶ ಇರಲ್ಲ. ಎಲೆ ಮೇಲೆ ನೀರಿನ ಅಂಶ, ಔಷಧಿ ಅಂಶನೇ ಇರಲ್ಲ. ಇದ್ರಲ್ಲಿ ನೋಡಿದ್ರೆ ಕಂಪ್ಲೀಟಾಗಿ ಸ್ಪ್ರೆಡರ್ ಹಾಕಿರೋದು ತೇವಾಂಶ ಇಳಿಸುತ್ತೆ. ಬಳಸಿ, ಇದು ಚೆನ್ನಾಗಿದೆ ಸ್ಪ್ರೆಡರು. ನಮ್ಮ ಸ್ಪ್ರೇ ಕಡಿಮೆ ಹೋಗ್ತಾವೆ, ಮೂರು ಸ್ಪ್ರೇ ಹೋಗಲ್ಲ, ಎರಡು ಸ್ಪ್ರೇ ಹೋಗುತ್ತೆ. ಒಂದು ಸ್ಪ್ರೇದ ಖರ್ಚು ದುಡ್ಡು ಎಲ್ಲ ಉಳಿತೈತಿ. ನಾವು ಮಾಡುವಂಥ ಪೆಸ್ಟಿಸೈಡ್ ಆಗಿರ್ಬೋದು, ಫಂಗಿಸೈಡ್ ಆಗಿರ್ಬೋದು, ಗ್ರೋತ್ ಪ್ರಮೋಟರ್ ಆಗಿರ್ಬೋದು, ಈಲ್ಡ್ಗೋಸ್ಕರ ಹೊಡೆಯುವಂಥ ಎಣ್ಣೆ ಎಲ್ಲನೂ ಸರಿಯಾಗಿ ಕೆಲಸ ಆಗುತ್ತೆ ನಮ್ಮದು. ಮತ್ತು ರೈತರಿಗೂ ತುಂಬ ಉಳಿತಾಯ ಐತಿ ಈ ಸ್ಪ್ರೆಡರಿಂದ.